ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದಕ್ಕೆ ಸ್ವಾಗತ. ಶನಿ ಈ ಹೆಸರು ಕೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಭಯ, ಕಷ್ಟ, ನಷ್ಟ, ಸಂಕಟಗಳ ಚಿತ್ರಣ ಮೂಡುತ್ತದೆ. ಶನಿ ಎಂದರೆ ಶಿಕ್ಷೆ ಕೊಡುವ ಗ್ರಹ ಎಂದು ನಾವು ಭಾವಿಸಿದ್ದೇವೆ. ಆದರೆ ಇದು ಸಂಪೂರ್ಣ ಸತ್ಯವಲ್ಲ. ಶನಿ ಶಿಕ್ಷಕ, ದಂಡಾಧಿಕಾರಿಯಲ್ಲ. ಆತ ಕರ್ಮಫಲದಾತ, ನ್ಯಾಯಾಧೀಶ. ನಾಳೆ ಆಗಸ್ಟ್ 23, 2025 ಶನಿವಾರ ಒಂದು ಅತ್ಯಂತ ವಿಶೇಷವಾದ ದಿನ. ಅಮಾವಾಸ್ಯೆ ಮತ್ತು ಶನಿವಾರ ಒಂದೇ ದಿನ ಬಂದಿರುವ ಶನಿ ಅಮಾವಾಸ್ಯೆ. ಈ ದಿನ ಶನಿದೇವ ಅತ್ಯಂತ ಶಕ್ತಿಶಾಲಿಯಾಗಿರುತ್ತಾನೆ. ಇದು ಭಯಪಡುವ ದಿನವಲ್ಲ, ಬದಲಿಗೆ ನಮ್ಮ ಕರ್ಮಗಳನ್ನು ಶುದ್ಧಿ ಮಾಡಿಕೊಂಡು ಶನಿದೇವನ ಕೃಪೆಗೆ ಪಾತ್ರರಾಗಲು ಸಿಕ್ಕಿರುವ ಒಂದು ಸುವರ್ಣಾವಕಾಶ. ಬನ್ನಿ, ಈ ದಿನದ ಹಿಂದಿನ ರಹಸ್ಯವನ್ನು ಅರಿಯೋಣ. ಶನಿ ಅಮಾವಾಸ್ಯೆ ಏಕೆ ಇಷ್ಟು ಶಕ್ತಿಶಾಲಿ? ಎರಡು ಪ್ರಮುಖ ಶಕ್ತಿಗಳು ಈ ದಿನ ಒಂದಾಗುತ್ತವೆ. ಅಮಾವಾಸ್ಯೆ ಇದು ಪಿತೃಗಳ ದಿನ. ಈ ದಿನ ನಾವು ನಮ್ಮ ಅಗಲಿದ ಹಿರಿಯರನ್ನು ನೆನೆದು ತರ್ಪಣ ನೀಡುತ್ತೇವೆ. ಇದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. ಶನಿವಾರ ಇದು ನ್ಯಾಯದೇವತೆಯಾದ ಶನಿದೇವನ ದಿನ. ಶನಿದೇವ ನಮ್ಮ ಕರ್ಮಗಳಿಗೆ ತಕ್ಕ ಫಲವನ್ನು ನೀಡುತ್ತಾನೆ. ಯಾವಾಗ ಪಿತೃಗಳ ಮತ್ತು ಶನಿದೇವನ ಶಕ್ತಿಗಳು ಒಂದಾಗುತ್ತವೆಯೋ ಆಗ ನಮ್ಮ ಹಿಂದಿನ ಜನ್ಮದ ಕರ್ಮ, ಈ ಜನ್ಮದ ಕರ್ಮ ಮತ್ತು ನಮ್ಮ ಪಿತೃಗಳಿಂದ ಬಂದ ಕರ್ಮ, ಈ ಮೂರನ್ನು ಶುದ್ಧಿ ಮಾಡಿಕೊಳ್ಳಲು ಇದೊಂದು ಅದ್ಭುತವಾದ ಅವಕಾಶ. ಶನಿ ನಮ್ಮ ಶತ್ರುವಲ್ಲ, ನಮ್ಮ ಕರ್ಮಕ್ಕೆ ಹಿಡಿದ ಕನ್ನಡಿ. ಇದನ್ನು ಅರ್ಥ ಮಾಡಿಕೊಳ್ಳಿ. ಶನಿ ಎಂದಿಗೂ ನಮಗೆ ಕೆಟ್ಟದ್ದನ್ನು ಬಯಸುವುದಿಲ್ಲ. ನಾವು ಹಿಂದೆ ಮಾಡಿದ ತಪ್ಪುಗಳನ್ನು, ನಮ್ಮಲ್ಲಿರುವ ಅಹಂಕಾರವನ್ನು, ನಮ್ಮ ಕೆಟ್ಟ ಗುಣಗಳನ್ನು ನಮಗೆ ತೋರಿಸಿ ನಮ್ಮನ್ನು ಶುದ್ಧೀಕರಿಸಲು ಬರುತ್ತಾನೆ. ಚಿನ್ನವನ್ನು ಬೆಂಕಿಯಲ್ಲಿ ಸುಟ್ಟಾಗ ಅದು ಹೇಗೆ ಶುದ್ಧವಾಗುತ್ತದೆಯೋ ಹಾಗೆಯೇ ಶನಿಯು ಕಷ್ಟಗಳೆಂಬ ಬೆಂಕಿಯಲ್ಲಿ ನಮ್ಮನ್ನು ಸುಟ್ಟು ಶುದ್ಧ ಚಿನ್ನವನ್ನಾಗಿ ಮಾಡುತ್ತಾನೆ. ಯಾರಿಗೆ ಈ ದಿನ ಅತ್ಯಂತ ಮುಖ್ಯ? ಶನಿದೇವ ಎಲ್ಲರ ಕರ್ಮವನ್ನು ನೋಡುತ್ತಾನೆ. ಆದರೆ ಆಗಸ್ಟ್ 2025ರ ಗ್ರಹಸ್ಥಿತಿಯ ಪ್ರಕಾರ ಈ ಕೆಳಗಿನ ರಾಶಿಯವರು ವಿಶೇಷವಾಗಿ ಈ ದಿನದ ಲಾಭವನ್ನು ಪಡೆಯಬೇಕು. ಸಾಡೆ ಸಾತಿ ನಡೆಯುತ್ತಿರುವವರು ಕುಂಭರಾಶಿ, ಮೀನರಾಶಿ ಮತ್ತು ಮೇಷರಾಶಿಯವರು. Ashtama Shani ನಡೆಯುತ್ತಿರುವವರು ಸಿಂಹರಾಶಿಯವರು. ಅರ್ಧಾಷ್ಟಮ ಶನಿ, ಕಂಟಕ ಶನಿ ನಡೆಯುತ್ತಿರುವವರು ಧನುರ್ರಾಶಿಯವರು. ಯಾರ ಜಾತಕದಲ್ಲಿ ಶನಿ ನೀಚನಾಗಿದ್ದಾನೋ ಅಥವಾ ದೋಷಪೂರಿತನಾಗಿದ್ದಾನೋ ಅವರೂ ಸಹ ಎಚ್ಚರವಾಗಿರಬೇಕು. ಶನಿ ಕೃಪೆಗಾಗಿ ನಾಳೆ ಮಾಡಬೇಕಾದ 5 ಸರಳ ಮತ್ತು ಶಕ್ತಿಶಾಲಿ ಕೆಲಸಗಳು. ಈ ದಿನ ನೀವು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ, ಕೇವಲ ಶ್ರದ್ಧೆಯಷ್ಟೇ ಮುಖ್ಯ. ಎಣ್ಣೆ ಸ್ನಾನ ಮತ್ತು ದೀಪ. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡುವ ನೀರಿಗೆ ಒಂದು ಹನಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ಸ್ನಾನ ಮಾಡಿ. ನಂತರ ಮನೆಯ ದೇವರ ಕೋಣೆಯಲ್ಲಿ ಅಥವಾ ಅಶ್ವತ್ಥ ಮರದ ಕೆಳಗಡೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ. ಸ್ನಾನದ ನಂತರ ಶನಿದೇವನನ್ನು ಮನಸ್ಸಿನಲ್ಲಿ ನೆನೆದು ಈ ಮಂತ್ರವನ್ನು 108 ಬಾರಿ ಜಪಿಸಿ. ಓಂ ಶಂ ಶನಿಶ್ಚರಾಯ ನಮಃ. ಇದು ನಿಮ್ಮ ಸುತ್ತ ಸಕಾರಾತ್ಮಕ ಶಕ್ತಿಯನ್ನು ನಿರ್ಮಿಸುತ್ತದೆ.
ಶನಿದೇವನು ಸೇವೆ ಮತ್ತು ದಾನದಿಂದ ಬೇಗ ಪ್ರಸನ್ನನಾಗುತ್ತಾನೆ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಕಪ್ಪು ಎಳ್ಳು, ಕಪ್ಪು ಉದ್ದಿನ ಬೇಳೆ, ಕಪ್ಪು ಬಟ್ಟೆ ಅಥವಾ ಕಬ್ಬಿಣದ ವಸ್ತುವನ್ನು ದೇವಸ್ಥಾನಕ್ಕೆ ಅಥವಾ ನಿರ್ಗತಿಕರಿಗೆ ದಾನ ಮಾಡಿ. ಕಾಗೆಗಳಿಗೆ ಅನ್ನ ಅಥವಾ ರೊಟ್ಟಿಯನ್ನು ಇಡಿ. ಕಪ್ಪು ನಾಯಿಗೆ ಆಹಾರವನ್ನು ನೀಡಿ. ಅಶಕ್ತರಿಗೆ, ದೈಹಿಕವಾಗಿ ದುರ್ಬಲರಾದವರಿಗೆ, ವೃದ್ಧರಿಗೆ ಅಥವಾ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವವರಿಗೆ ಸಹಾಯ ಮಾಡಿ. ಅವರನ್ನು ಗೌರವದಿಂದ ಕಾಣಬೇಕು. ಇದಕ್ಕಿಂತ ದೊಡ್ಡ ಪೂಜೆ ಶನಿದೇವನಿಗೆ ಮತ್ತೊಂದಿಲ್ಲ. ದಶರಥಕೃತ ಶನಿ ಸ್ತೋತ್ರ. ದಶರಥ ಮಹಾರಾಜನೇ ಶನಿದೇವನನ್ನು ಒಲಿಸಿಕೊಳ್ಳಲು ರಚಿಸಿದ ಈ ಶಕ್ತಿಶಾಲಿ ಸ್ತೋತ್ರವನ್ನು ಒಮ್ಮೆ ಆದರೂ ಕೇಳಿ ಅಥವಾ ಪಠಿಸಿ. ಇದು ಶನಿಯ ಕೆಟ್ಟ ದೃಷ್ಟಿಯಿಂದ ರಕ್ಷಿಸುತ್ತದೆ. ಈ ದಿನ ಯಾವ ತಪ್ಪುಗಳನ್ನು ಮನುಷ್ಯ ಮಾಡಲೇಬಾರದು. ಈ ದಿನ ಕಬ್ಬಿಣ, ಎಣ್ಣೆ, ಉಪ್ಪು, ಕಪ್ಪು ಬಟ್ಟೆ ಅಥವಾ ಪೊರಕೆಯನ್ನು ಖರೀದಿಸಿ ಮನೆಗೆ ತರಬಾರದು. ದಾನ ಮಾತ್ರ ಮಾಡಬಹುದು. ಯಾರಿಗೂ ಸುಳ್ಳು ಹೇಳಬೇಡಿ, ಮೋಸ ಮಾಡಬೇಡಿ. ನ್ಯಾಯದೇವನ ದಿನದಂದು ಅನ್ಯಾಯ ಮಾಡಿದರೆ ಅದರ ಫಲ ತಕ್ಷಣ ಸಿಗುತ್ತದೆ. ಮದ್ಯಪಾನ, ಮಾಂಸಾಹಾರದಿಂದ ದೂರವಿರಿ. ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವವರನ್ನು, ಹಿರಿಯರನ್ನು ಅಥವಾ ಅಶಕ್ತರನ್ನು ಅವಮಾನಿಸಬೇಡಿ. ಒಂದು ಅದ್ಭುತ ಕತೆ. ಒಮ್ಮೆ ಶನಿದೇವನು ರೋಹಿಣಿ ನಕ್ಷತ್ರವನ್ನು ಪ್ರವೇಶಿಸಲಿದ್ದನು. ಇದು ಸಂಭವಿಸಿದರೆ 12 ವರ್ಷಗಳ ಕಾಲ ದೇಶದಲ್ಲಿ ಘೋರ ಬರಗಾಲ ಬರುತ್ತದೆಂದು ಜ್ಯೋತಿಷಿಗಳು ದಶರಥ ಮಹಾರಾಜನಿಗೆ ತಿಳಿಸಿದರು. ಆಗ ದಶರಥನು ತನ್ನ ದಿವ್ಯಾಸ್ತ್ರಗಳೊಂದಿಗೆ ಶನಿಯೊಡನೆ ಯುದ್ಧಕ್ಕೆ ಸಿದ್ಧನಾದ. ಅವನ ಧೈರ್ಯ ಮತ್ತು ಪ್ರಜಾಪ್ರೇಮವನ್ನು ನೋಡಿದ ಶನಿದೇವನು ಪ್ರಸನ್ನನಾಗಿ, ನಿನ್ನಂತಹ ರಾಜನಿರುವ ರಾಜ್ಯಕ್ಕೆ ನಾನು ಎಂದಿಗೂ ತೊಂದರೆ ನೀಡುವುದಿಲ್ಲ ಎಂದು ವರವನ್ನು ನೀಡಿದ. ಆಗ ದಶರಥನು ರಚಿಸಿದ್ದೇ ದಶರಥಕೃತ ಶನಿ ಸ್ತೋತ್ರ. ನಾಳೆ ಈ ಸ್ತೋತ್ರವನ್ನು ಪಠಿಸಿದರೆ ಎಂತಹದ್ದೇ ಶನಿ ದೋಷವಿದ್ದರೂ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ನಾಳೆಯ ಶನಿ ಅಮಾವಾಸ್ಯೆ ಭಯದ ದಿನವಲ್ಲ, ನಮ್ಮ ಕರ್ಮಗಳನ್ನು ಶುದ್ಧೀಕರಿಸಿಕೊಳ್ಳುವ ದಿನ. ಭಯದಿಂದಲ್ಲ, ಭಕ್ತಿಯಿಂದ, ಶ್ರದ್ಧೆಯಿಂದ ಶನಿದೇವನನ್ನು ಪ್ರಾರ್ಥಿಸಿ. ಆತ ಖಂಡಿತವಾಗಿಯೂ ನಿಮ್ಮ ನ್ಯಾಯಯುತವಾದ ಕೋರಿಕೆಗಳನ್ನು ಈಡೇರಿಸುತ್ತಾನೆ ಮತ್ತು ನಿಮ್ಮನ್ನು ಶುದ್ಧೀಕರಿಸಿ ನಿಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಯಶಸ್ಸನ್ನು ತರುತ್ತಾನೆ.